ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನನ್ನ ಮುಂದೆ ಇದೆ ಈ ಒಂದು ಸಸ್ಯ. ಸೊ ಇದರ ಒಂದು ಸಸ್ಯದ ಹೆಸರು ಏನಪ್ಪ ಅಂದರೆ, ಸೊ ಇದು ಅಣ್ಣೆ ಸೊಪ್ಪು ಅಂತ. ಸೊ ಇದನ್ನು ಆಹಾರವಾಗಿ ಇದನ್ನು ಬಳಸ್ತಾರೆ. ಮತ್ತು ಪ್ರಾಣಿಗಳಾದಂಥ ಎಮ್ಮೆ, ದನ, ಹಸು, ಕರು, ಸೊ ಇವು ಸಹ ಇವನ್ನು ಸೇವನೆ ಮಾಡ್ತವೆ. ಸೊ ಇದು ಒಂದು ಅಣ್ಣೆ ಗಿಡದ ಒಂದು ವಿಶೇಷ ಇದು. ಸೊ ನೋಡಿ, ಇದರಲ್ಲಿ ಏನು ಸೊಪ್ಪಿನ ಸಾರು, ಮಸೊಪ್ಪು, ಉಳ್ಸೊಪ್ಪು ಈ ಥರ ಎಲ್ಲ ಮಾಡ್ತಾರೆ. ಸೊ ತುಂಬ ಹೆಲ್ದಿ ಆಗಿರ್ತದೆ. ಯಾಕಂದರೆ ಇದಕ್ಕೆ ಯಾವುದೇ ರೀತಿ ಮೆನ್ಯೂರ್ ಬಳಸೋದಿಲ್ಲ. ಸೊ ಹಳ್ಳಿಗಾಡಲ್ಲಿ ಇದು ಫ್ರೀಯಾಗಿ ಉಚಿತವಾಗಿ ಸಿಗ್ತಕ್ಕಂಥ ಒಂದು ಏನು ಸೊಪ್ಪಾಗಿರುತ್ತೆ. ಸೊ ಇದನ್ನು ಉಪಯೋಗಿಸೋದ್ರಿಂದ ಮನುಷ್ಯರಿಗೆ ಏನಪ್ಪ ಲಾಭ ಅನ್ನೋದಾದರೆ, ಇದು ಒಂದು ತಂಪು ಅನ್ನೋದು ಒಂದು ಅನ್ನೋ ದೇಹಕ್ಕೆ ತಂಪಾದಂಥ ಒಂದು ಗುಣಗಳನ್ನ ಹೊಂದಿಸ್ತದೆ. ಸೊ ಹಾಗಾಗಿ ಇದನ್ನು ಯಥೇಚ್ಛವಾಗಿ ತಿನ್ನೋದ್ರಿಂದ ದೇಹಕ್ಕೆ ಒಂದು ತಂಪು ಸಿಗ್ತದೆ ಅಂತ ಹೇಳ್ತಾ, ಸೊ ನೋಡಿ ಸ್ನೇಹಿತರೆ, ಈ ಒಂದು ಅಣ್ಣೆ ಸೊಪ್ಪಿನ ಪರಿಚಯ ನಿಮಗೆ ಮಾಡಿಕೊಟ್ಟಿದ್ದೀನಿ. ಸೊ ಈ ಒಂದು ಅಣ್ಣೆ ಸೊಪ್ಪಿನ ಪರಿಚಯದ ಬಗ್ಗೆ ತಮಗೇನು ಅನಿಸುತ್ತೆ, ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಯಾರು ನನ್ನ ಚಾನಲನ್ನು ಇಲ್ಲಿನವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಸೊ ಇದರಲ್ಲಿ ಹೂವು ಬಿಡುತ್ತೆ. ಹೂವು ಅಂದರೆ ವೈಟ್ ಕಲರ್, ತುಂಬ ಉದ್ದನಾಗಿರುತ್ತೆ. ಸೊ ಇದು ವಿಶೇಷವಾಗಿ ಸೊ ದೀಪಾವಳಿ ಸಂದರ್ಭದಲ್ಲೇ ಬಿಡ್ತಕ್ಕಂಥದ್ದು. ಸೊ ನಮ್ಮ ಒಂದು ಹಳೆಯ ಪೂರ್ವಿಕರು ಅಂದರೆ ಮುಂಚೆ ಒಂದು ಬಾಗಿಲಲ್ಲಿ ಹಣತೆನ ಹತ್ತಿಸ್ಬೇಕಾದ್ರೆ, ಅಂದರೆ ದೀಪಾವಳಿನಲ್ಲಿ ಒಂದು ಹಣತೆನ ಒಂದು ಹಳೆಯ ಮನೆಗಳಲ್ಲಿ ಒಂದು ಚಿಕ್ಕದಾಗಿ ಗೂಡು ಮಾಡ್ತಾಯಿದ್ರು. ಸೊ ಆ ಗೂಡಿಗೆ ಮೂರು ಕಡೆಯೂ ಸಹ ಒಂದು ಸಗಣಿನ ಉಂಡೆ ಮಾಡಿಬಿಟ್ಟು ಮೆತ್ಬಿಟ್ಟು, ಸೊ ಅದಕ್ಕೆ ಹುಚ್ಚಳ್ಳು ಹೂವು ನೋಡಿರಬೇಕು. ಸೊ ಮುಂದಿನ ವೀಡಿಯೋದಲ್ಲಿ ನಾನು ಆ ಒಂದು ವೀಡಿಯೋನ ಮಾಡಾಕ್ತೀನಿ. ಸೊ ಅದನ್ನು ಅದಕ್ಕೆ ತುಂಬ ಸುಚ್ಚಿಬಿಟ್ಟು, ಸೊ ಅದರ ಮಧ್ಯದಲ್ಲಿ ಈ ಒಂದು ಅಣ್ಣೆಯ ಹೂವನ್ನು ಇಡ್ತಾಯಿದ್ರು. ಸೊ ಇದು ತುಂಬ ವಿಶೇಷ ಅಂದರೆ ಆ ಒಂದು ದೀಪಾವಳಿನಲ್ಲಿ ತುಂಬ ವಿಶೇಷವಾದಂಥ ಒಂದು ಪಾತ್ರನ ವಹಿಸ್ತದೆ ಈ ಒಂದು ಅಣ್ಣೆ ಹೂವು. ಅಣ್ಣೆ ಸೊಪ್ಪು ಮನುಷ್ಯನ ದೇಹಕ್ಕೆ ತುಂಬ ಒಂದು ಆರೋಗ್ಯಕರ ಒಂದು ಪೌಷ್ಟಿಕ ಆಹಾರವಾಗಿ ಸಹ ಈ ಒಂದು ಅಣ್ಣೆ ಸೊಪ್ಪು ಉಪಯೋಗ ಆಗುತ್ತೆ. ಸೊ ಈ ಒಂದು ಅಣ್ಣೆ ಸೊಪ್ಪಿನ ಬಗ್ಗೆ ತಿಳ್ಕೊಂಡಿದ್ದೀರ ಅಂದ್ಕೊತೀನಿ. ಸೊ ಯಾವುದೇ ವಿಚಾರ ಇದರಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ನೀವು ತಿಳಿಸಿ, ನನಗೆ ತಿದ್ಕೊಳ್ಳೋದಕ್ಕೊಂದು ದಾರಿ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.